ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ninna jothe nanna kathe ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ninna jothe nanna kathe ಇವತ್ತೇನಾಗುತ್ತೆ ಅಂತ ಅಂದರೆ, ಭೂಮಿ ಜೊತೆ ಅಜಿತ್ ಮಾತಾಡ್ತಾ ಕೂತ್ಕೊಂಡಿರ್ತಾನೆ. ಹೇಳ್ತಾ ಇರ್ತಾನೆ ರಾಣಾ ಕೊಲೆ ಮಾಡಿದ ವಿಚಾರ ಮತ್ತು ಸಾಕ್ಷಿ ನಿನಗೆ ಶೂಟ್ ಮಾಡಿರೋದು ನೋಡಿದ್ರೆ ಖಂಡಿತ ಅವರು ಕೊಲೆಗಾರರೇ ಅಂತ ಅಂದ್ಬಿಟ್ಟು ಹೇಳ್ತಾ ಇರೋದನ್ನ ಭೂಮಿ ಮತ್ತು ಅಜಿತ್ ಇಬ್ಬರು ಮಾತಾಡ್ತಾ ಇರೋದನ್ನ ಸತ್ಯ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಅದನ್ನು ನೋಡಿದಂಥ ಭೂಮಿ, ಸತ್ಯಣ್ಣ ಬನ್ನಿ, ಅಲ್ಲೇ ಯಾಕೆ ನಿಂತ್ಕೊಂಡಿದ್ದೀರಾ ಅಂತ ಕರೀತಾಳೆ. ಆವಾಗ ಸತ್ಯಣ್ಣ ಒಳಗೆ ಬರ್ತಾರೆ. ಅಜಿತ್ತು ಸತ್ಯಣ್ಣ ಮಾತಾಡ್ತಾ ಇರೋದಿಲ್ಲ, ಅಜಿತ್ತು ಕೋಪ ಮಾಡ್ಕೊಂಡಿರ್ತಾನೆ. ಆವಾಗ ಸತ್ಯಣ್ಣ ಹೇಳ್ತಾನೆ, ಭೂಮಿ ನಿನ್ನ ಗಂಡ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ, ಈ ಥರ ಹಿಂಗೇನೋ ತಪ್ಪಾಗೋಯ್ತು, ನನ್ನಿಂದ ತಪ್ಪಾಗಿದೆ, ಅದಕ್ಕೆ ನಾನು ಮಾತಾಡಿಸ್ತಾ ಇಲ್ಲ, ಚಿಕ್ಕ ಮಕ್ಳ ಥರ ಮುನಿಸ್ಕೊಂಡ್ಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ನೀನಾದರೂ ಸ್ವಲ್ಪ ಹೇಳು ಅಂತ ಅಂದ್ಬಿಟ್ಟು ಭೂಮಿಗೆ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ ಏನು ಕೋಪ ಮಾಡ್ಕೊಂಡಿದ್ದೀರಾ, ಕೋಪ ಮಾಡ್ಕೊಬೇಡಿ, ಸತ್ಯಣ್ಣ ಏನಂತ ನಿಮಗೆ ಗೊತ್ತಿಲ್ವಾ ಅಂತ ಹೇಳ್ತಾನೆ. ಒಂದು ಸಲ ನಗಬಾರ್ದಾ, ಕ್ಷಮಿಸ್ಬಿಡಿ, ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವಳೇನು ಮಾಡ್ತಾಳೆ ಹಂಗಂತ ಹೇಳ್ದಾಗ ಅಜಿತ್ ಮುಖ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ನಕ್ಕೊಂಡು ಸತ್ಯಂಗೆ ಕೈ ಇಟ್ಕೊಂಡು, ಇನ್ನೊಂದು ಸಲ ಏನಾದರೂ ಈ ಥರ ಆಯಿತು ಅಂದರೆ ನಾನು ಮಾತ್ರ ಸುಮ್ಮನಿರಲ್ಲ, ಇವಾಗ ನಿನಗೋಸ್ಕರ ಕ್ಷಮಿಸ್ತಾ ಇದ್ದೀನಿ ಅನ್ನೋ ಥರ ಮುಖ ನೋಡ್ತಾನೆ. ಅಷ್ಟರಲ್ಲಿ ಇಬ್ಬರೂ ಕೈ ಕೈ ಇಟ್ಕೊತಾರೆ. ಸೊ ಅಲ್ಲಿಗೆ ಭೂಮಿ ಮಾತಿಗೋಸ್ಕರ ಸತ್ಯಣ್ಣನ ಕ್ಷಮಿಸ್ತಾನೆ. ಇನ್ಯಾವತ್ತೂ ಈ ಥರ ಆಗಬಾರ್ದು, ಮುಂದೇನಾದ್ರು ಇನ್ನೊಂದು ಸಲ ಈ ಥರ ಆಯಿತು ಅಂತ ಅಂದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ ಅಂದ್ಬಿಟ್ಟು ಅಜಿತ್ ವಾರ್ನ್ ಮಾಡ್ತಾನೆ. ಆವಾಗ ಸತ್ಯಣ್ಣ, ಅಜಿತ್ತು, ಭೂಮಿ ಮೂರು ಜನನೂ ನಗ್ತಾರೆ. ಸೊ ಅಲ್ಲಿಗೆ ಆ ಹಾಸ್ಪಿಟ್ಲಲ್ಲಿ ನಡೆದಂಥದ್ದು ಒಂದು ಸೂಪರಾಗಿರೋ ಸೀನ್ ಅಂತಲೇ ಹೇಳ್ಬೋದು. ಇನ್ನು ಅದಾದಮೇಲೆ ರಾಣ ಮನೆ ಕಡೆಗೆ ಬಂತು ಅಂದರೆ ಸಾಕ್ಷಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಅಜಿತ್ ನನ್ನ ಹೆಂಗೆ ಎಳ್ಕೊಂಡು ಹೋದ ಅಂತ ಅಂದ್ಬಿಟ್ಟು ಅವಳಿಗೆ ಒಂಥರ ಅವಮಾನ ಆಗಿರೋ ಥರ ಅನ್ನಿಸ್ತಾ ಇರ್ತೈತೆ. ಅವಳು ಅವತ್ತು ನಡೆದಿದ್ದಂಥದ್ದು, ಅವತ್ತು ಏನಾಯಿತು, ಅವನು ಹೇಗೆ ಬಂದ, ಅದು ವಿಡಿಯೋ ತೋರಿಸ್ಬಿಟ್ಟು ಸಾಕ್ಷಿಗಳನ್ನ ತೋರಿಸ್ಬಿಟ್ಟು ಎಳ್ಕೊಂಡೋಗಿದ್ದು, ಮತ್ತು ಆ ವಿಡಿಯೋದಲ್ಲೆಲ್ಲ ಶೂಟ್ ಆಗಿರೋದೆಲ್ಲ ನೆನಪಿಸ್ಕೊತಾ ಇರ್ತಾಳೆ. ಅಜಿತ್ ಬಂದು ಅವಳನ್ನ ಅರೆಸ್ಟ್ ಮಾಡೋದಕ್ಕಿಂತ ಮುಂಚೆ ಆ ವಿಡಿಯೋ ತೋರಿಸ್ತಾನೆ, ನೀನೇ ಸಾಕ್ಷಿಗೆ ಶೂಟ್ ಮಾಡಿರೋದು ಅಂತ. ಅವನು ಅಂದಿರೋ ಮಾತುಗಳು, ಆಡಿರೋ ಅಂಥದ್ದು ಅದೆಲ್ಲದನ್ನು ಸಾಕ್ಷಿ ನೆನಪಿಸ್ಕೊತಾ ಇರ್ತಾಳೆ. ನೆನಪಿಸ್ಕೊಂಡು ಕುಡಿತಾ ನಿಂತ್ಕೊಂಡಿರ್ತಾಳೆ. ಮತ್ತು ಪೊಲೀಸ್ನವರು ಹೆಂಗೆ ಎಳ್ಕೊಂಡು ಹೋದರು ಅವಳನ್ನ ಅದೆಲ್ಲದನ್ನು ನೆನಪಿಸ್ಕೊತಾ ಇರ್ತಾಳೆ. ಅವಳಿಗೆ ತುಂಬ ಅವಮಾನ ಆಗಿರುತ್ತೆ, ಸಖತ್ತು ಬೇಜಾರಲ್ಲಿರ್ತಾಳೆ, ನೋವಲ್ಲಿರ್ತಾಳೆ. ಅವಳು ಕೋಪ, ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿರ್ತಾಳೆ. ಅದೇ ಟೈಮಲ್ಲಿ ಅವರಪ್ಪ ಕೂಡ ಅಲ್ಲೇ ಪಕ್ಕದಲ್ಲೇ ಕೂತ್ಕೊಂಡಿರ್ತಾರೆ.
ಸೊ ಅವಳು ಕುಡಿತಾ ಇದ್ದಂಥ ಗ್ಲಾಸ್ನ ಕೈಯಲ್ಲಿ ಇಟ್ಕೊಂಡು ಆ ಸಿಟ್ಟಿಗೆ ಕೋಪಕ್ಕೆ ಹಿಂಗೆ ಹೊಡೆದಾಕ್ಬಿಡ್ತಾಳೆ. ಕೈಯಲ್ಲೆಲ್ಲ ಬ್ಲಡ್ ಬರುತ್ತೆ. ಅದನ್ನು ನೋಡಿದಂಥ ಅವರಪ್ಪ ಏನು ಮಾಡ್ತಾರೆ, ಅಯ್ಯೋ ಮಗಳೇ ಏನು ಮಾಡಿಕೊಂಡೆ ನೀನು ಅಂತ ಹೇಳ್ಬಿಟ್ಟು ಅವಳ ಹತ್ರ ಓಡಿ ಬರ್ತಾರೆ. ಅವಳು ಅಷ್ಟು ಗಾಯ ಆಗಿದ್ರೂ ಸುಮ್ಮನೆ ಕಣ್ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಅಷ್ಟು ಕೋಪ ಇರುತ್ತೆ ಅವಳಿಗೆ, ಒಂಥರ ದುರಹಂಕಾರ, ಕೋಪ ಎಲ್ಲ ಒಟ್ಟೊಟ್ಟಿಗೆ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಮಗಳನ್ನ ಕರ್ಕೊಂಡೋಗ್ಬಿಟ್ಟು ಸೋಫಾ ಮೇಲೆ ಕೂರಿಸ್ಬಿಟ್ಟು ಫಸ್ಟ್ ಏಡ್ ಬಾಕ್ಸ್ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ತರಿಸ್ಬಿಟ್ಟು ಇದನ್ನು ಏನು ಫಸ್ಟ್ ಏಡ್ ಮಾಡ್ತಾ ಇರ್ತಾನೆ, ಎಲ್ಲ ಕ್ಲೀನ್ ಮಾಡಿ ಹಾಕ್ತಾ ಇರ್ತಾನೆ. ಯಾಕೆ ಈ ಥರ ಮಾಡಿಕೊಂಡೆ ಮಗಳೇ ಅಂತ ಅಂದ್ಬಿಟ್ಟು ರಾಣ ಕೇಳಿದಾಗ ಅವಳು ಹೇಳ್ತಾಳೆ, ಅಪ್ಪ ಇದು ಆ ನೋವು ಮುಂದೆ ಇದೇನು ನೋವು ಇಲ್ಲ ಅಪ್ಪ, ಅಷ್ಟು ಅವಮಾನ ಆಯಿತು, ಅವನು ನನ್ನ ಪಿಕ್ ಪ್ಯಾಕೆಟ್ ಅವ್ರ ಥರ ಎಳ್ಕೊಂಡೋದ ಅಜಿತ್ ಬಂದ್ಬಿಟ್ಟು ನನಗೆ ಎಷ್ಟು ಬೇಜಾರಾಯಿತು, ಎಷ್ಟು ನೋವಾಯಿತು ಗೊತ್ತಾ, ನನ್ನನ್ನೇ ಆ ಥರ ಅವನು ಕರ್ಕೊಂಡೋದ ಗೊತ್ತಾ, ಪೊಲೀಸ್ ಸ್ಟೇಷನ್ಗೆ ಅರೆಸ್ಟ್ ಮಾಡಿಬಿಟ್ಟು ನನಗೆ ತುಂಬ ಬೇಜಾರಾಗ್ತಾಯಿದೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಇದಕ್ಕಂತೂ ನಾನು ಸುಮ್ಮನೆ ಬಿಡೋದಿಲ್ಲ, ಏನಾದರೂ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಆ ಥರ ಅವಳು ಆ ಲುಕ್ ಕೊಟ್ಬಿಟ್ಟು ಹೇಳ್ತಾಳೆ. ಇನ್ನು ಶ್ರವಣ ಮನೆಯಿಂದ ಯಾವಾಗಲೂ ಬಂದ್ಬಿಟ್ಟಿರ್ತಾನೆ ಹಾಸ್ಪಿಟ್ಲಿಗೆ. ಶ್ರವಣ್ಗೆ ಭೂಮಿದೇ ಚಿಂತೆ ಆಗಿರುತ್ತೆ, ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಅವನಿಗೆ ಮನೇಲಿರೋಕ್ಕಾಗ್ದಲೇ ಹಾಸ್ಪಿಟ್ಲಿಗೆ ಬಂದುಬಿಟ್ಟಿರ್ತಾನೆ. ಆಚೆನೇ ಕೂತ್ಕೊಂಡು ಪಾಪ ರಾತ್ರಿ ಇಡೀ ಕಾಯ್ತಾ ಇರ್ತಾನೆ. ಇನ್ನು ವಾರ್ಡಲ್ಲಿರುವಂಥ ಭೂಮಿ ಮತ್ತು ಅಜಿತ್ ಇಬ್ಬರು ಮಾತಾಡ್ಕೊತಾ ಇರ್ತಾರೆ, ಹೆಂಗೋ ನೀನು ಹುಷಾರಾದಲ್ಲ, ಆರಾಮಾದಲ್ವಾ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಇನ್ನು ಅವಳೇನು ಮಾಡ್ತಾಳೆ, ಸಾಹೇಬ್ರೆ ನೀವು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ, ನೀವು ನೋಡ್ಕೊಳ್ಳೋದು ನೋಡಿದ್ರೆ ನನಗೆ ನಾವು ಒಂದು ವರ್ಷದ ಅಗ್ರಿಮೆಂಟ್ ಮಾಡಿಬಿಟ್ಟು ಮದುವೆ ಆಗಿದ್ದೀವಿ ಅನ್ನೋದೇ ನನಗೆ ಆಗೋದಿಲ್ಲ, ನಾವು ಪರ್ಮನೆಂಟ್ ಗಂಡ ಹೆಂಡ್ತಿ ಏನೋ ಕೊನೆವರೆಗೂ ಜೊತೆಗಿರೋರೇನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ಆವಾಗ ಅವಳೇನು ಮಾಡ್ತಾಳೆ, ಸರಿ ಮಲ್ಕೋ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಹಿಂಗೆ ಹೋಗ್ತಾನೆ. ಅಷ್ಟರಲ್ಲಿ ಅವಳೇ ಎದ್ಬಿಟ್ಟು ನಂಗೆ ನೀರು ಕುಡಿಬೇಕು ಅಂತ ಅನಿಸುತ್ತೆ ಅಂತಾಳೆ. ಆವಾಗ ಅವಳು ನೀರು ಕುಡಿಬೇಕು ಅಂತ ಅಂದಾಗ ನೀರು ಕೊಡೋಕ್ಕೆ ಅಂತ ಹೋಗ್ತಾನೆ. ಇನ್ನು ಶ್ರವಣ ಆಚೆ ಕೂತ್ಕೊಂಡು ಕಾಯ್ತಾ ಇರ್ತಾನೆ. ಅವರು ವಾರ್ಡ್ ಮುಂದೆನೇ ಆಚೆ ಚೇರ್ಗಳ ಮೇಲೆ ಕೂತ್ಕೊಂಡು ರಾತ್ರಿ ಇಡೀ ಪಾಪ ಶ್ರವಣ ವೆಯ್ಟ್ ಮಾಡ್ತಾ ಇರ್ತಾನೆ. ನೀರು ಕುಡಿಸೋದು, ಅವಳನ್ನ ಎತ್ತೋದು, ನೀರು ಕುಡಿಸೋದು, ಇಷ್ಟು ಪ್ರೀತಿಯಿಂದ ನೋಡ್ಕೊತಾ ಇರೋದನ್ನ ಅಜಿತ್ತು ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಿಮ್ಗೆ ಏನ್ಕೋ ನನ್ನ ಮೇಲೆ ಲವ್ ಆಗ್ತಾಯಿದೆ, ನಿಜವಾಗ್ಲೂ ಲವ್ ಆಗ್ತಾಯಿದೆ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ಏಯ್ ಏನೇನೋ ಹೇಳ್ಬೇಡ, ಸುಮ್ಮನೆ ಮಲ್ಕೊ, ಮುಚ್ಚು ಕಣ್ಣು ಅಂತ ಅಂದ್ಬಿಟ್ಟು ಗದ್ಲಕ್ಕೊಂತಾನೆ. ಅಷ್ಟೊತ್ತಿಗೆ ಅವಳೇನು ಮಾಡ್ತಾಳೆ, ಇಲ್ಲ ಸಾಹೇಬ್ರೆ ನಿಜ ಹೇಳ್ತಾ ಇದ್ದೀನಿ, ನಿಜ ತಾನೇ ಅಂತ ಅಂತಾನೆ. ಸುಮ್ಮನೆ ಮಲ್ಕೊಂಡ್ರೆ ಸರಿ, ಇವಾಗ ಮಲ್ಕೋ, ಆ ಕಡೆಗೆ ತಿರ್ಕೊಂಡು ಮುಚ್ಚು ಕಣ್ಣು ಅಂತ ಅಂದ್ಬಿಟ್ಟು ಅಜಿತ್ ಭೂಮಿಗೆ ಗಲಾಟೆ ಮಾಡ್ತಾನೆ. ಹಂಗಂತ ಅಂದ ತಕ್ಷಣ ಅವಳೇನು ಮಾಡ್ತಾಳೆ, ಸರಿ ಆಯಿತು ಅಂತ ಕಣ್ಣು ಮುಚ್ಕೊತಾಳೆ. ಅದು ಒಂದು ವರ್ಷದ ಅಗ್ರಿಮೆಂಟ್ ಆಗಿದ್ದು, ಅವಳನ್ನ ಮದುವೆ ಆಗಿದ್ದು ಅಜಿತ್ ನೆನಪಿಸ್ಕೊತಾ ಇರ್ತಾನೆ. ಮೊದಲು ಸೈನ್ ಮಾಡಿಬಿಟ್ಟೇನೇ ಅವಳಿಗೆ ತಾಳಿ ಕಟ್ಟಿರೋ ಅಂಥದ್ದು ಸಿಚುಯೇಷನ್ ಕಣ್ಮುಂದೆ ಬರುತ್ತೆ. ಅಜಿತ್ಗೆ ಅದೆಲ್ಲ ನೆನಪಿಸ್ಕೊಂಡು ತುಂಬ ಒಂಥರ ಫೀಲ್ ಆಗ್ತಾ ಇರುತ್ತೆ, ಏನು ನಡೀತಾ ಇದೆ ಇಲ್ಲಿ ಅನ್ನೋ ಥರ ಅವನ ಮುಖದ ಭಾವ ಇರುತ್ತೆ. ಸೊ ಇವಾಗ ಅಜಿತ್ ಏನು ಮಾಡ್ತಾನೆ, ಸರಿ ಆಯಿತು ಅಂತ ಅಂದ್ಬಿಟ್ಟು ಅವಳಿಗೆ ಗದ್ಲಿಬಿಟ್ಟು ಕಣ್ಮುಚ್ಕೊಂಡು ಮಲ್ಕೊ ಅಂತ ಹೇಳ್ಬಿಟ್ಟು ಅವನು ಹೋಗ್ಬಿಟ್ಟು ಚೇರ್ ಮೇಲೆ ಕೂತ್ಕೊತಾನೆ. ಭೂಮಿ ಮಗು ಥರ ಕಣ್ಣು ಮುಚ್ಕೊತಾಳೆ ಅವನು ಗಲಾಟೆ ಮಾಡಿದ್ದು ನೋಡಿಬಿಟ್ಟು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಭೂಮಿ ಮುಖ ನೋಡ್ತಾ ನಿಂತ್ಕೊಂಡಿರ್ತಾನೆ. ಭೂಮಿ ಮುಖನೇ ನೋಡ್ತಾ ಇರ್ತಾನೆ. ನೋಡ್ತಾ ಇದ್ದರೆ ಅವನಿಗನ್ನಿಸ್ತಾ ಇರುತ್ತೆ, ಅವನಿಗೇನೋ ಒಂಥರ ಫೀಲ್ ಆಗ್ತಾ ಇರುತ್ತೆ ಭೂಮಿ ನೋಡಿಬಿಟ್ಟು. ಇನ್ನು ಮನೆ ಕಡೆಗೆ ಬಂತು ಅಂದರೆ ಅಜಿತ್ ಅಮ್ಮ ಏನು ಮಾಡ್ತಾರೆ, ಶ್ರವಣ್ ಎಲ್ಲೋದ, ಇಷ್ಟೊತ್ತಾದರೂ ಇನ್ನೂ ಮನೆಗೆ ಬಂದಿಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವಳ ಗಂಡ ಹೇಳ್ತಾನೆ, ಅಯ್ಯೋ ಇಷ್ಟೊಂದೆಲ್ಲ ಯಾಕೆ ತಲೆ ಕೆಡಿಸ್ಕೊತಾ ಇದೆಯಾ, ಒಂದು ಫೋನ್ ಮಾಡಿಬಿಟ್ಟು ಕೇಳು, ನೀನೇ ಒಂದು ಫೋನ್ ಮಾಡು ಅಂತ ಅಂದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳೇನು ಮಾಡ್ತಾಳೆ, ಫೋನ್ ಮಾಡಿಬಿಟ್ಟು ಕೇಳ್ತಾಳೆ, ಶ್ರವಣ ಎಲ್ಲಿದ್ಯಪ್ಪ, ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ, ಎಲ್ಲೋದೆ ನೀನು ಅಂದ್ಬಿಟ್ಟು. ಅವನು ಹೇಳ್ತಾನೆ, ಅಕ್ಕ ನಾನು ಹಾಸ್ಪಿಟ್ಲಲ್ಲಿದ್ದೀನಿ, ನೀವು ನನಗೆ ಕಾಯಬೇಡಿ, ನೀವು ಊಟ ಮಾಡಿಬಿಟ್ಟು ಮಲ್ಕೊಂಬಿಡಿ, ನಾನು ಇವತ್ತಿಲ್ಲೇ ಇರ್ತೀನಿ, ನಾನು ಬೆಳಿಗ್ಗೆ ಬರ್ತೀನಿ ಅಂದಾಗ ಅವನೇನು ಮಾಡ್ತಾನೆ ಹಂಗಂತ ಹೇಳ್ತಾನೆ. ಹಂಗಂತ ಹೇಳಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಪಾಪ ಅಲ್ಲೇ ಕೂತ್ಕೊಂಡು ನಿದ್ದೆ ಮಾಡೋ ಥರ ಮಲ್ಕೊಂಬಿಡ್ತಾನೆ ಅವನು. ಅಂದರೆ ಅಷ್ಟು ಭೂಮಿ ಮೇಲೆ ಪ್ರೀತಿ ಇರುತ್ತೆ, ಆದರೆ ಗೊತ್ತಾಗ್ತಾ ಇರಲ್ಲ ಅವಳು ನನ್ನ ಮಗಳೇ ಅಂತ ಅಂದ್ಬಿಟ್ಟು ಆ ಸಂಕಟ ಅವನಿಗೆ ತೋರಿಸ್ತಾ ಇರುತ್ತೆ. ಇದನ್ನೆಲ್ಲ ನೋಡಿದಂತಹ ಅವ್ರ ಅಕ್ಕ ಏನು ಮಾಡ್ತಾರೆ, ಭೂಮಿಗೋಸ್ಕರ ಇಷ್ಟೊಂದು ಏನು ಚಟಪಡಿಸ್ತಾ ಇದ್ದಾನೆ ನಮ್ಮ ಶ್ರವಣ, ಅವನಷ್ಟು ಗಲಾಟೆ ಮಾಡ್ತಿದ್ದನು, ಅವಳನ್ನ ಮಾತಾಡಿಸ್ತಾ ಇರಲಿಲ್ಲ, ಇಷ್ಟೊಂದು ಚೇಂಜ್ ಆಗಿದ್ದಾನ ಅಂತ ಅಂದ್ಬಿಟ್ಟು ಅವ್ರ ಅಕ್ಕಂಗೆ ತುಂಬ ಖುಷಿ ಆಗುತ್ತೆ. ಇನ್ನು ಬೆಳಗಾಗುತ್ತೆ. ಬೆಳಗಾದ ಮೇಲೆ ಅವ್ರ ಅಕ್ಕ ಏನು ಮಾಡ್ತಾರೆ, ಶ್ರವಣ್ಗೋಸ್ಕರ ಕಾಫಿ ತೊಗೊಂಬರ್ತಾರೆ. ಶ್ರವಣ ಹಾಸ್ಪಿಟ್ಲಿಂದ ಬಂದು ಆಚೆ ಕೂತ್ಕೊಂಡಿರ್ತಾನೆ ಸೋಫಾ ಮೇಲೆ. ಕಾಫಿ ತೊಗೊಂಬಂದು ಕೊಟ್ಬಿಟ್ಟು ಕೇಳ್ತಾನೆ, ನೀನು ಭೂಮಿಗೋಸ್ಕರ ರಾತ್ರಿ ಇಡೀ ಹಾಸ್ಪಿಟ್ಲಲ್ಲೇ ಇದೆಯಲ್ಲ ಅಂತ ಅಂದ್ಬಿಟ್ಟು ಹಿಂಗೆ ಕೇಳಿದಾಗ, ಹೌದಕ್ಕ, ಆ ಹುಡುಗಿ ಹುಷಾರಾಗಿರಬೇಕು, ಅದು ಮನೆ ಸೇಫಾಗಿ ಮನೆಗೆ ಬರಬೇಕು, ಅದೇ ನನ್ನ ಆಸೆ ಅಂತ ಅಂದ್ಬಿಟ್ಟು ಶ್ರವಣ ಹೇಳ್ದಾಗ ಅಜಿತ್ ಅವ್ರ ಅಪ್ಪ ಏನು ಮಾಡ್ತಾರೆ, ಬಂದ್ಬಿಟ್ಟು ಹೇಳ್ತಾರೆ, ನೀನು ಇಷ್ಟೊಂದು ಭೂಮಿ ಬಗ್ಗೆ ಚಟಪಡಿಸ್ತಾ ಇರೋದು, ಮುಂದುವರಿತಾ ಇರೋದು ನೋಡಿದ್ರೆ ನನಗೆ ಯಾಕೋ ಡೌಟು, ಈ ಥರ ಎಲ್ಲ ಇಷ್ಟೊಂದೆಲ್ಲ ಮಾಡೋ ಅವಶ್ಯಕತೆ ಏನಿದೆ ಆ ಹುಡುಗಿಗೋಸ್ಕರ ಅಂತ ಅಂದ್ಬಿಟ್ಟು ಬಂದು ಕೇಳಿದಾಗ ಅವನು ಹೇಳ್ತಾನೆ, ಅವಳು ನಮ್ಮನ್ನು ಬಿಟ್ಟರೆ ಅವಳಿಗೆ ಇನ್ಯಾರಿದ್ದಾರೆ, ನಾವೇ ನೋಡ್ಕೊಬೇಕು ಅಲ್ವಾ, ನಾವೇ ಅವಳನ್ನ ಆರೈಕೆ ಮಾಡಬೇಕು ಅಲ್ವಾ, ಇನ್ನು ಬೇರೆ ಯಾರಿದ್ದಾರೆ ಅವಳಿಗೋಸ್ಕರ, ಅದಕ್ಕೆ ನಾನು ಬ್ಲಡ್ ಕೊಟ್ಟೆ, ಜೀವ ಉಳಿಸ್ದೆ ಅಷ್ಟೇನೆ. ರಾತ್ರಿ ಅಜಿತ್ ಒಬ್ಬನೇ ಇರ್ತಾನೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ಇದ್ದೆ, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ ಅಂತ ಅಂದ್ಬಿಟ್ಟು ಶ್ರವಣ ಹೇಳ್ತಾನೆ. ಇನ್ನು ಅಪೇಕ್ಷನೂ ಮತ್ತು ಮನಸ್ವಿನೂ ಬರ್ತಾರೆ ಅಲ್ಲಿಗೆ. ಅಪೇಕ್ಷೆ ಬಂದ್ಬಿಟ್ಟು ಹೇಳ್ತಾಳೆ, ಅಲ್ಲ ಮಾವ, ನೀವು ಇಷ್ಟೊಂದೆಲ್ಲ ನೋಡಿದ್ರೆ ಅವಳೇ ನಿಮ್ಮ ಮಗಳು ಅನ್ನೋ ಥರ ನಡ್ಕೊತಾ ಇದ್ದೀರಲ್ವ, ಏನು ನಡೀತಾ ಇದೆ ಇಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ನಿಮ್ಗೇನು ಅಷ್ಟೊಂದು ಕಾಳಜಿ ಕನಿಕರಣ ಅವಳ ಮೇಲೆ ನಿಮಗೆ. ಅವರಮ್ಮ ಬಂದ್ಬಿಟ್ಟು ಹೇಳ್ತಾರೆ, ಅವಳು ಈ ಮನೆ ಸೊಸೆ ಅಂತೂ ಆಗಿದ್ದಾಳೆ ಈಗಾಗಲೇನೆ. ನೆಕ್ಸ್ಟ್ ಹೇಳ್ತಾರೆ, ಈ ಮನೆ ಮಗಳು ಅವಳೇನೇನೆ, ಅವಳು ನನ್ನ ಮಗಳಲ್ಲ, ಈ ಮನೆ ಮಗಳೇ ನಿಮ್ಮ ಮಗಳೇ ಅಂತ ಹೇಳ್ಬಿಟ್ರು ಹೇಳ್ಬಿಟ್ಟಾರೋ ಅಂತ ಅಂದ್ಬಿಟ್ಟು ಅಪೇಕ್ಷೆ ಹೇಳ್ತಾಳೆ. ಅಷ್ಟೊತ್ತಿಗೆ ಸಂಗೀತ ಏನು ಮಾಡ್ತಾನೆ, ಸುಮ್ಮನೆ ನಿಂತ್ಕೋ ಅಪ್ಪು, ಏನು ಮಾತಾಡ್ತಾ ಇದೀಯ ನೀನು ಅಂದಾಗ, ಹೌದು ಅಮ್ಮ ನಾನು ಹೇಳ್ತಾ ಇರೋದು ನಿಜ, ಈ ಇಷ್ಟು ದೊಡ್ಡ ಮನೆ ಶ್ರೀಮಂತರ ಮನೆ ಸೊಸೆ ಅಂತೂ ಆಗೋಗ್ಬಿಟ್ಲು, ಇವಾಗ ನೆಕ್ಸ್ಟು ಮಗಳು ಆಗೋಗ್ಬಿಟ್ರೆ ಮುಗೀತು ಕತೆ ಅಲ್ಲಿಗೆ ಅಂತ ಅಂದ್ಬಿಟ್ಟು ಹೇಳಿದಾಗ ಆವಾಗ ಶ್ರವಣ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ಯಾವ ತಾಯಿನೂ ಆ ಥರ ಸುಳ್ಳು ಹೇಳಲ್ಲ ಮಕ್ಕಳು ವಿಚಾರದಲ್ಲಿ, ನೀನು ಈ ಥರ ಎಲ್ಲ ಮಾತಾಡಬೇಡ ಅಪೇಕ್ಷಾ, ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನು ಕೂಡ ನಾನು ಬಿಟ್ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಮನಸ್ವಿನ ಮಗಳಿಗೆ ಕರೆದ್ಬಿಟ್ಟು ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡಂತಹ ಮನಸ್ವಿ ಆಗಿರ್ಬೋದು, ಅಪೇಕ್ಷಾ ಆಗಿರ್ಬೋದು, ಮುಖ ಮುಖ ನೋಡ್ಕೊಂಡು ನಿಂತ್ಕೊತಾರೆ. ಹಂಗಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಅನ್ಯಾಯ ಆಗೋದಕ್ಕೆ ಬಿಡಲ್ಲ ಅಂದ್ಬಿಟ್ಟು ಶ್ರವಣ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಮತ್ತು ಸಂಗೀತ ಮತ್ತು ಇವರು ಕೂಡ ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಅಪೇಕ್ಷಾ ಮತ್ತು ಮನಸ್ವಿ ಇಬ್ಬರು ನಿಂತ್ಕೊಂಡು ಮುಖ ಮುಖ ನೋಡಿಕೊಂಡು ಅಪೇಕ್ಷೆಗೆ ತುಂಬ ಕೋಪ ಬರ್ತಾ ಇರುತ್ತೆ. ಇನ್ನು ಭೂಮಿ ಕಡೆಗೆ ಬಂತು ಅಂದರೆ ಭೂಮಿಗೆ ಡಿಸ್ಚಾರ್ಜ್ ಮಾಡೋದಕ್ಕೆ ಡಾಕ್ಟ್ರು ಬಂದ್ಬಿಟ್ಟು ಚೆಕ್ ಮಾಡ್ತಾರೆ. ಭೂಮಿ ಆರಾಮಾಗಿದ್ದಾಳೆ, ಏನೂ ತೊಂದರೆ ಇಲ್ಲ, ನೀವು ಮನೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದಾಗ ಅಜಿತ್ಗೂ ಮತ್ತು ಸತ್ಯಣ್ಣಗೂ ಫುಲ್ ಖುಷಿ ಆಗುತ್ತೆ. ಸರಿ ಆಯಿತು, ಮನೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆರಾಮಾಗಿದ್ದಾಳೆ, ಬಂದು ಒಂದು ಸಲ ಚೆಕಪ್ ಮಾಡಿಸ್ಕೊಂಡೋಗಿ, ಅಷ್ಟು ಬಿಟ್ಟರೆ ಭೂಮಿಗೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಡಾಕ್ಟ್ರ್ ಹೇಳ್ತಾರೆ. ಸರಿ ಡಾಕ್ಟ್ರೆ ಆಯಿತು, ತುಂಬ thanks ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡೋಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಸತ್ಯಣ್ಣ ಏನು ಮಾಡ್ತಾನೆ, ಅವಳ ಫ್ರೆಂಡಿಗೆ ಫೋನ್ ಮಾಡ್ತಾನೆ. ಅವಳ ಫ್ರೆಂಡು ಅಂದ್ಬಿಟ್ಟು ಸತ್ಯಣ್ಣನ ದಾರಿ ತಪ್ಪಿಸ್ತಾ ಇರ್ತಾಳಲ್ಲ, ಅವ್ನಿಗೆ ಫೋನ್ ಮಾಡಿದಾಗ ಅವಳು ಮೆಸೇಜ್ ಮಾಡ್ತಾಳೆ. ಸತ್ಯಂಗೆ ಒಂದು ಸ್ವಲ್ಪ ಮುಖ ಸಿಂಡಿಸ್ಕೊಂಡು ಕೋಪ ಮಾಡ್ಕೊತಾನೆ. ಇದನ್ನು ನೋಡಿದಂಥ ಭೂಮಿ ತಮಾಷೆ ಮಾಡ್ತಾ ಇರ್ತಾಳೆ, ಏನು ಸತ್ಯಣ್ಣ ಹೊಸ ಫ್ರೆಂಡು ಫೋನ್ ರಿಸೀವ್ ಮಾಡ್ತಾ ಇಲ್ವಾ, ಏನು ಸಮಾಚಾರ, ಏನು ಹೇಳ್ತಾ ಇದ್ದಾರೆ, ಅವ್ರಿಗೋಸ್ಕರ ನೀನು ತುಂಬ ಚೇಂಜ್ ಆಗ್ತಾ ಇದೆಯಾ, ಅದು ಗೊತ್ತಾಗ್ತಾ ಇದೆ ಅಂತ ಹೇಳ್ದಾಗ ಅವನೇನು ಮಾಡ್ತಾನೆ, ಬಾಯಿ ಮುಟ್ಕೊಂಡು ಅಯ್ಯೋ ಭೂಮಿ ಅಂತ ಅಂದ್ಬಿಟ್ಟು ಹಿಂಗೆ ಇದು ಮಾಡ್ತಾನೆ. ಅಷ್ಟರಲ್ಲಿ ಅಜಿತ್ ಏನು ಮಾಡ್ತಾನೆ ಅಂತ ಅಂದರೆ ಸತ್ಯನ ಕಡೆಗೆ ಒಂದು ಲುಕ್ ಕೊಡ್ತಾನೆ. ಅದನ್ನು ನೋಡಿಬಿಟ್ಟು ಏನಪ್ಪ ಇಬ್ಬರು ಸೇರ್ಕೊಂಡು ಈ ಥರ ಮುಖ ಮುಖ ನೋಡ್ತಾ ಇದ್ದೀರಾ, ನನಗೆ ಭಯ ಆಗ್ತಾಯಿದೆ, ದಯವಿಟ್ಟು ಸುಮ್ಮನೆ ಇರು ಭೂಮಿ, ನೀನೇನೇನೋ ಹೇಳ್ಬೇಡ ಅಂತ ಅಂದ್ಬಿಟ್ಟು ಭೂಮಿಗೆ ಸತ್ಯಣ್ಣ ಹೇಳ್ತಾರೆ. ಅವಳಿಗೆ ಜೋರಾಗಿ ನಗು ಬಂದ್ಬಿಡುತ್ತೆ. ಓ ಇದು ಈ ಥರ ಅಲ್ಲ, ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೊತಾ ಇದೆಯಾ ಅಂತಂದರೆ ಇದು ನಿಜವಾಗ್ಲೂ ಲವ್ವೇ ಸತ್ಯಣ್ಣ, ಲವ್ವೇ ಅಂತ ಅಂದಾಗ, ಅಮ್ಮ ತಾಯಿ ನೀನು ಸುಮ್ಮನೆ ಇದ್ಬಿಡು, ಈ ಥರ ಎಲ್ಲ ಏನಿರೋದಿಲ್ಲ ಅಂತ ಅಂದ್ಬಿಟ್ಟು ಅವನು ಹೇಳ್ತಾನೆ. ಅದಾದಮೇಲೆ ಅಜಿತ್ತು ಸತ್ಯನ ಕಡೆಗೆ ನೋಡೋದು ನೋಡಿಬಿಟ್ಟು ಅವನಿಗೆ ಭಯ ಆಗ್ತೈತೆ, ಯಾಕಪ್ಪ ಇಬ್ಬರು ಹಿಂಗೆ ನೋಡ್ತಾ ಇದ್ದೀರಾ, ಆ ಥರದ್ದು ಯಾವುದು ಏನೂ ಇಲ್ಲ, ಸುಮ್ಮನೆ ಈ ಥರ ಎಲ್ಲ ನೋಡಿಬಿಡ್ರಿ ನೀವು ಅಂತ ಅಂದ್ಬಿಟ್ಟು ಭೂಮಿಗೂ ಮತ್ತು ಅಜಿತ್ಗೂ ಸತ್ಯಣ್ಣ ಹೇಳ್ತಾರೆ. ಇದು ಇವತ್ತಿಂದು ಕತೆ, ninna jothe nanna kathe ಸೀರಿಯಲಲ್ಲಿ ನಡೆದಂಥದ್ದು. ಸೊ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ thank you.